ಮುಡಾ ಅಕ್ರಮದ ಕೇಸ್ನಲ್ಲಿ ಸಿಎಂ ಸಿದ್ದರಾಮಯ್ಯನವರಿಗೆ ಬಿಗ್ ರಿಲೀಫ್ ಸಿಕ್ಕಿದೆ. Muda case C B I ತನಿಖೆಗೆ ಕೋರಿದ್ದ ಅರ್ಜಿ ಹೈಕೋರ್ಟ್ನಲ್ಲಿ ವಜಾ ಆಗಿದೆ. ಮುಡಾ ಪ್ರಕರಣ ಸಿಎಂ ಸಿದ್ದರಾಮಯ್ಯನವರಿಗೆ ಬಹಳ ದೊಡ್ಡ ಸಂಕಷ್ಟವನ್ನ ತಂದಿಟ್ಟಂತಹ ಪ್ರಕರಣ. ಈ ಪ್ರಕರಣದ ತನಿಖೆಯನ್ನ ಒಂದು ಕಡೆ ಲೋಕಾಯುಕ್ತ ಮಾಡ್ತಾ ಇದೆ, ಮತ್ತೊಂದು ಕಡೆ ಇಡಿ ಕೂಡ ತನಿಖೆಯನ್ನ ನಡೆಸ್ತಾ ಇದೆ. ಆದ್ರೆ ಲೋಕಾಯುಕ್ತದಿಂದ ಪಾರದರ್ಶಕವಾದ ತನಿಖೆ ಸಾಧ್ಯವಿಲ್ಲ ಅಂತ ಸಿಬಿಐ ಈ ಪ್ರಕರಣದ ತನಿಖೆಯನ್ನ ನಡೆಸಬೇಕು ಅಂತ ಕೋರಿ ಸಲ್ಲಿಸಿದ್ದ ಅರ್ಜಿ ಸ್ನೇಹಮಯಿ ಕೃಷ್ಣ ಅರ್ಜಿಯನ್ನ ಸಲ್ಲಿಸಿದ್ರು. ಮುಡಾ ಪ್ರಕರಣ ಅನ್ನೋದು ಇಲ್ಲಿ ನಡೆದಿರುವಂತಹ ಅಕ್ರಮ ಒಂದು ದೊಡ್ಡ ಸಮುದ್ರದಂತೆ ಇದೆ. ಕೆದಕ್ತಾ ಹೋದ್ರೆ ಅಕ್ರಮಗಳು ಹೊರಗಡೆ ಬರ್ತಾನೆ ಇದೆ. ಈ ಪ್ರಕರಣದಲ್ಲಿ ಪಾರದರ್ಶಕವಾಗಿ ತನಿಖೆ ಆಗಲೇಬೇಕು, ಅದು ಸಿಬಿಐನಿಂದ ಮಾತ್ರ ಸಾಧ್ಯ ಆಗತ್ತೆ ಅಂತ ಸಿಬಿಐ ತನಿಖೆ ಕೋರಿ ಸ್ನೇಹಮಯಿ ಕೃಷ್ಣ ಅರ್ಜಿಯನ್ನ ಸಲ್ಲಿಸಿದ್ರು. ಮುಖ್ಯಮಂತ್ರಿಗಳಿಗೂ ಕೂಡ ಇದರ ಬಗ್ಗೆ ಒಂದು ಆತಂಕ ಇತ್ತು. ಒಂದು ವೇಳೆ ಸಿಬಿಐ ತನಿಖೆ ನಡೆಸಿದ್ದೇ ಆದ್ರೆ ಏನೇನಾಗಬಹುದು ಅಂತ. ರಾಜಕೀಯವಾಗಿ ಮತ್ತು ಕಾನೂನಾತ್ಮಕವಾಗಿ ಹಲವು ಪ್ರಶ್ನೆಗಳಿದ್ವು. ಮುಡಾ ಪ್ರಕರಣ ಅನ್ನೋದು ಬಿಸಿ ತುಪ್ಪವಾಗಿತ್ತು ಮುಖ್ಯಮಂತ್ರಿಗಳಿಗೆ. ನಲವತ್ತು ವರ್ಷದ ಸುದೀರ್ಘ ರಾಜಕೀಯ ಜೀವನದಲ್ಲಿ ಇದೊಂದು ಕಪ್ಪು ಚುಕ್ಕೆಯಾಗಿತ್ತು. ಸಿಬಿಐಗೆ ವಹಿಸಿದ್ದೇ ಆದ್ರೆ ಬಹಳ ದೊಡ್ಡ ಸಂಕಷ್ಟ ಅನ್ನೋ ಲೆಕ್ಕಾಚಾರ ಕೂಡ ಇತ್ತು. ಈಗ ಸಿದ್ದರಾಮಯ್ಯನವರಿಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಮುಡಾಕೆ ಸಿಬಿಐ ತನಿಖೆ ಕೋರಿದ್ದ ಅರ್ಜಿ ಹೈಕೋರ್ಟ್ನಲ್ಲಿ ವಜಾ ಆಗಿದೆ. ಸಿದ್ದರಾಮಯ್ಯನವರಿಗೆ ಸಿಬಿಐ ತನಿಖೆ ಭೀತಿಯಲ್ಲಿದ್ರು ಈಗ ನಿರಾಳ ಆದಂತಾಗಿದೆ. ಮುಡಾ ಕೇಸ್ನಲ್ಲಿ siddaramaiah ಕಾನೂನು ಹೋರಾಟಕ್ಕೆ ಸಿಕ್ಕಿರುವಂತಹ ಜಯ ಇದು. ಸಿಬಿಐ ತನಿಖೆಯ ಅಗತ್ಯ ಇಲ್ಲ, ಲೋಕಾಯುಕ್ತ ತನಿಖೆಗೆ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದೆ ಕೋರ್ಟ್. Asianet Suvarna news ನಲ್ಲಿ ಹೈಕೋರ್ಟ್ ಆದೇಶದ pin to pin details. High court ಏನಂತ ಆದೇಶ ಕೊಟ್ಟಿದೆ ಅದರ ಇನ್ ಡೀಟೇಲ್ ಆದಂತಹ ಮಾಹಿತಿಯನ್ನ ನಿಮಗೆ ನೀಡ್ತಾ ಹೋಗ್ತೀನಿ. ಲೋಕಾಯುಕ್ತ ಸ್ವತಂತ್ರ ಸಂಸ್ಥೆಯಲ್ಲ ಅಂತ ಕೇಸ್ ಸಿಬಿಐಗೆ ವಹಿಸೋದಕ್ಕಾಗಲ್ಲ, ಲೋಕಾಯುಕ್ತದ ಮೇಲೆ ಒತ್ತಡ ಹೇರಲಾಗತ್ತೆ ಅನ್ನೋ ವಾದ ಒಪ್ಪೋದಕ್ಕಾಗಲ್ಲ. ಮುಡಾ ಕೇಸನ್ನ ಸಿಬಿಐ ತನಿಖೆಗೆ ಒಪ್ಪಿಸೋದಕ್ಕೆ ಯಾವುದೇ ಕಾರಣಗಳಿಲ್ಲ ಅಂತ ಕೋರ್ಟ್ ಹೇಳಿದೆ. ಅರ್ಜಿದಾರರ ಅನುಮಾನಕ್ಕೆ ಸಿಬಿಐ ತನಿಖೆ ಅನ್ನೋದು ಪರಿಹಾರವಲ್ಲ ಅಂತ ಹೈಕೋರ್ಟ್ ಹೇಳಿದೆ. muda case ತನಿಖೆ ಸಿಬಿಐಗೆ ವಹಿಸೋದು ತಪ್ಪು ನಿರ್ಧಾರವಾಗತ್ತೆ. ಲೋಕಾಯುಕ್ತ ತನಿಖೆ siddaramaiah ಪಕ್ಷಪಾತಿಯಾಗಿಲ್ಲ ಅಂತ ಹೈಕೋರ್ಟ್ ಹೇಳಿದೆ. ಲೋಕಾಯುಕ್ತ siddaramaiah ಪರವಾಗಿದೆ ಅನ್ನೋದಕ್ಕೆ ಯಾವುದೇ ಸಾಕ್ಷಿಗಳಿಲ್ಲ. ತನಿಖಾ ವರದಿಯನ್ನ ಆಧರಿಸಿ ಲೋಕಾಯುಕ್ತ ಪಕ್ಷಪಾತಿಯಲ್ಲ ಅಂತ ಹೈಕೋರ್ಟ್ ಹೇಳಿದೆ. ಈ ಎಲ್ಲ ಕಾರಣಗಳನ್ನ ಮುಂದೆ ಇಟ್ಟು ಸಿಬಿಐಗೆ ವಹಿಸೋದರ ಬಗ್ಗೆ ಹಾಕಿದ್ದಂತಹ ಅರ್ಜಿಯನ್ನ ವಜಾ ಮಾಡಿದೆ ಕೋರ್ಟ್. ಸಿಬಿಐ ತನಿಖೆಯ ಅಗತ್ಯ ಇಲ್ಲ ಈ ಪ್ರಕರಣದಲ್ಲಿ. ಲೋಕಾಯುಕ್ತ ತನಿಖೆ ನಡೀತಾ ಇದೆ, ಆ ತನಿಖೆಯೇ ಮುಂದುವರಿಲಿ ಅಂತ ಗ್ರೀನ್ ಸಿಗ್ನಲ್ ಕೊಟ್ಟಿದೆ ಕೋರ್ಟ್. ಅಲ್ಲಿಗೆ ಮುಡಾ ಕೇಸ್ನಲ್ಲಿ ಸಿದ್ದರಾಮಯ್ಯನವರ ಕಾನೂನು ಹೋರಾಟಕ್ಕೆ ಜಯ ಸಿಕ್ಕಂತಾಗಿದೆ.
ಸಿಎಂಗೆ ಸಿಕ್ಕಿರುವಂತ ಬಿಗ್ ರಿಲೀಫ್ ಇದು. ಲೋಕಾಯುಕ್ತ ತನಿಖೆಯನ್ನ ಮುಖ್ಯಮಂತ್ರಿಗಳು ನಿರಾಯಾಸವಾಗಿ ಎದುರಿಸಿದ್ರು. ಆದ್ರೆ ಪ್ರಕರಣ ಒಂದು ವೇಳೆ ಸಿಬಿಐ ಹೋದ್ರೆ ಬಹಳ ದೊಡ್ಡ ಸಂಕಷ್ಟ ಎದುರಾಗ್ತಾ ಇತ್ತು. ರಾಜಕೀಯವಾಗಿಯೂ ಕೂಡ ಬಹಳ ದೊಡ್ಡ ಹೊಡೆತ ಬೀಳುವಂತಹ ಸಾಧ್ಯತೆಯೇ ಇತ್ತು. ಸಿಎಂಗೆ ಇದು ಬಹಳ ದೊಡ್ಡ ರಿಲೀಫ್ ಅನ್ನ ತಂದುಕೊಟ್ಟಿದೆ. ಅಂತಿಮ ತನಿಖಾ ವರದಿ ಸಲ್ಲಿಕೆಗೆ ಲೋಕಾಯುಕ್ತಗೆ ಹೈಕೋರ್ಟ್ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಹೈಕೋರ್ಟ್ ಆದೇಶದಿಂದ ಲೋಕಾಯುಕ್ತಗಿದ್ದ ತಾತ್ಕಾಲಿಕ ತಡೆ ತೆರವಾಗಿದೆ. ಹೈಕೋರ್ಟ್ ಆದೇಶದವರೆಗೆ ಅಂತಿಮ ವರದಿ ಬೇಡ ಅಂತ ಹೇಳಿತ್ತು ಕೋರ್ಟ್. ಜನಪ್ರತಿನಿಧಿ ಕೋರ್ಟ್ಗೆ ಲೋಕಾಯುಕ್ತ ಅಂತಿಮ ವರದಿ ಸಲ್ಲಿಕೆಗೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಚಾರ್ಜ್ ಶೀಟ್ ಅಥವಾ ಬಿ ರಿಪೋರ್ಟ್ ಸಲ್ಲಿಕೆಗೆ ಲೋಕಾಯುಕ್ತಗೆ ಅನುಮತಿ ಕೊಡಲಾಗಿದೆ. ಸಿಬಿಐ ತನಿಖೆ ಕೋರಿದ್ದ ಅರ್ಜಿ ಇತ್ಯರ್ಥದ ನಂತರ ತಾತ್ಕಾಲಿಕ ತಡೆಯನ್ನ ತೆರವುಗೊಳಿಸಲಾಗಿದೆ. ಸ್ನೇಹಮಯಿ ಕೃಷ್ಣ ಸಲ್ಲಿಸಿದ್ದಂತ ಅರ್ಜಿ ಇದು. ಪ್ರಕರಣವನ್ನ ಸಿಬಿಐಗೆ ವಹಿಸಬೇಕು ಅಂತ ಮನವಿ ಮಾಡಿದ್ರು ಅರ್ಜಿಯ ಮೂಲಕ. ಕೋರ್ಟ್ ಒಂದಷ್ಟು ಕಾರಣಗಳನ್ನ ಕೂಡ ಕೊಟ್ಟಿದೆ, ಯಾಕೆ ಸಿಬಿಐ ತನಿಖೆಯ ಅಗತ್ಯ ಇಲ್ಲ ಅಂತ. ಲೋಕಾಯುಕ್ತ ಒಂದು ಸ್ವತಂತ್ರ ಸಂಸ್ಥೆ, ಪಾರದರ್ಶಕ ತನಿಖೆ ಸಾಧ್ಯವಾಗತ್ತಾ?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.